ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಶ್ರೀಕೃಷ್ಣನಿಗೂ ಮುನ್ನ ದ್ರೌಪದಿಯ ಮಾನ ಕಾಪಾಡಲು ಬಂದ ಏಕೈಕ ಕೌರವ ಈತ. ಸ್ನೇಹಿತರೆ, ಮಹಾಭಾರತ ಯುದ್ಧ ನಡೆಯಲು ದ್ರೌಪದಿಯ ಪ್ರತಿಜ್ಞೆಯೇ ಪ್ರಮುಖ ಕಾರಣವೆಂದು ಹಲವು ಕಥೆಗಳಲ್ಲಿ ಹೇಳಲಾಗಿದೆ. ಮಹಾಭಾರತದಲ್ಲಿ ಕೌರವರು ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಮುಂದಾಗಿರುವುದು ಅಮಾನವೀಯ ಘಟನೆ. ಶ್ರೀಕೃಷ್ಣನು ದ್ರೌಪದಿಯ ಮಾನವನ್ನು ಕಾಪಾಡುವುದಕ್ಕೂ ಮುನ್ನ ಪಾಂಡವರ ಪತ್ನಿಯ ಮಾನವನ್ನು ಕಾಪಾಡಲು ಮುಂದಾದ ಕೌರವ ಕುಲದ ಮಹಾನ್ ಪುರುಷ. ಸ್ನೇಹಿತರೆ, ಶ್ರೀಕೃಷ್ಣನಿಗೂ ಮುನ್ನ ದ್ರೌಪದಿಗಾದ ಅವಮಾನವನ್ನು ತಡೆದವನು. ಮಹಾಭಾರತದಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಸಮಯದಲ್ಲಿ ದ್ರೌಪದಿಯನ್ನು ರಕ್ಷಿಸಲು ಮುಂದಾದ ಏಕೈಕ ಕೌರವ ಯಾರು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿ ದ್ರೌಪದಿಗಾದ ವಸ್ತ್ರಾಪಹರಣದ ಸಮಯದಲ್ಲಿ ಆಕೆಯನ್ನು ರಕ್ಷಿಸಲು ಮುಂದಾದ ಏಕೈಕ ಕೌರವ ಯಾರೆಂದು ಈಗ ತಿಳಿಯೋಣ. ಸ್ನೇಹಿತರೆ, ದ್ರೌಪದಿಯ ವಸ್ತ್ರಾಪಹರಣವು ಇಡೀ ಮಹಾಭಾರತದಲ್ಲಿ ಅತ್ಯಂತ ಗೊಂದಲದ ಘಟನೆಯಾಗಿದೆ. ಇದು ಕೌರವರ ಕಡೆಯಿಂದ ಮಾಡಿದ ಸಂಪೂರ್ಣ ಅವಮಾನಕರ ಕೃತ್ಯ ಮಾತ್ರವಲ್ಲ, ಇಡೀ ಮಹಾಭಾರತದಲ್ಲಿ ಅವಮಾನ ತಂದ ಕೆಲಸವಾಗಿತ್ತು. ಮಹಿಳೆಗೆ ಮಾನಹಾನಿ ಮಾಡುವುದು ಮತ್ತು ದೈಹಿಕವಾಗಿ ಅವಮಾನಿಸುವುದು ಅತ್ಯಂತ ದೊಡ್ಡ ಅಪರಾಧವಾಗಿದೆ. ದ್ರೌಪದಿಗೆ ಕೌರವರಿಂದಾಗಿದ್ದ ಅವಮಾನವನ್ನು ಶ್ರೀಕೃಷ್ಣ ಮಾತ್ರವಲ್ಲ, ಅವನಿಗಿಂತಲೂ ಮೊದಲು ಈತ ತಡೆಯಲು ಮುಂದಾಗುತ್ತಾನೆ. ಆ ವ್ಯಕ್ತಿ ಯಾರು? ಸ್ನೇಹಿತರೆ, ದ್ರೌಪದಿಯು ದ್ರುಪದನ ಮಗಳು, ಪಾಂಚಾಲ ರಾಜ್ಯದ ರಾಜ ಮತ್ತು ಐದು ಪಾಂಡವರ ಪತ್ನಿ ಮತ್ತು ರಾಣಿ. ಅವಳು ಶ್ರೀಕೃಷ್ಣನ ಕಟ್ಟ ಭಕ್ತಳಾಗಿದ್ದಳು ಹಾಗೂ ಶ್ರೀಕೃಷ್ಣನ ಸ್ನೇಹಿತೆಯಾಗಿದ್ದಳು. ಪಾಂಡವರು ಮತ್ತು ಕೌರವರ ನಡುವಿನ ಭೂಮಿ ಮತ್ತು ಸಾಮ್ರಾಜ್ಯದ ಘರ್ಷಣೆಯಿಂದಾಗಿ ದ್ರೌಪದಿ ಪ್ರಮುಖವಾಗಿ ಅವಮಾನವನ್ನು ಎದುರಿಸಿದ್ದಳು. ಸ್ನೇಹಿತರೆ, ಕಾಲಾತೀತ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಒಮ್ಮೆ ಕೌರವರು ಮತ್ತು ಪಾಂಡವರು ದಾಳಗಳ ಆಟಕ್ಕೆ ಕುಳಿತರು. ಆ ಆಟವು ಎಷ್ಟು ಕುತೂಹಲಕಾರಿಯಾಗಿತ್ತೆಂದರೆ ಅವರು ಅನೇಕ ದುಬಾರಿ ಮತ್ತು ಬೆಲೆ ಬಾಳುವ ಆಸ್ತಿಗಾಗಿ ಪಣವನ್ನು ಇಡಲು ಪ್ರಾರಂಭಿಸಿದರು. ಕೊನೆಯಲ್ಲಿ ಯುಧಿಷ್ಠಿರನು ಆಟದಲ್ಲಿ ಸೋತನು. ಈ ಸಮಯದಲ್ಲಿ ಪಣಕ್ಕಿಡಲು ಆತನ ಬಳಿ ಏನೂ ಇರಲಿಲ್ಲ. ನಂತರ ಅವನು ತನ್ನ ಪತ್ನಿ ದ್ರೌಪದಿಯನ್ನೇ ಪಣಕ್ಕಿಟ್ಟನು. ಪಾಂಡವರು ಆಟದಲ್ಲಿ ಸೋತಾಗ ಕೌರವ ರಾಜ ದುರ್ಯೋಧನನ ಆದೇಶದ ಮೇರೆಗೆ ದುಶ್ಯಾಸನನು ದ್ರೌಪದಿಯ ಕೂದಲನ್ನು ಹಿಡಿದು ಸಭೆಯ ಮುಂದೆ ಎಳೆದು ತರುತ್ತಾನೆ. ಸ್ನೇಹಿತರೆ, ಈ ನಾಚಿಕೆಗೇಡಿನ ಕೃತ್ಯದ ಬಗ್ಗೆ ಏನೂ ಮಾಡದೆ ತಲೆ ತಗ್ಗಿಸಿ ನಿಂತಿರುವ ತನ್ನ ಐದು ಜನ ಪತಿಯರನ್ನು ನೋಡಿ ದ್ರೌಪದಿ ತಬ್ಬಿಬ್ಬಾದಳು. ಅವಳು ಭೀಷ್ಮ, ದ್ರೋಣ, ಕೃಪಾಚಾರ್ಯ ಮುಂತಾದ ಮಹಾಭಾರತದ ಹಿರಿಯರನ್ನು ಮತ್ತು ಮಹಾನ್ ವ್ಯಕ್ತಿಗಳನ್ನು ತನ್ನನ್ನು ಈ ಅವಮಾನದಿಂದ ಮುಕ್ತಗೊಳಿಸುವಂತೆ ಗೋಗರೆದಳು. ಆದರೆ ಎಲ್ಲರೂ ಕೂಡ ಅಸಹಾಯಕರಾಗಿ ಕುಳಿತುಬಿಟ್ಟರು. ಆದರೆ ಮಹಾಭಾರತದಲ್ಲಿ ಹಿರಿಯರಾದ ಗೌರವಯುತರಾದ ಭೀಷ್ಮರು ದ್ರೌಪದಿಯನ್ನು ಕುರಿತು, ಮಗಳೇ, ಧರ್ಮ ಅತ್ಯಂತ ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ನಮಗೆ ಯಾವುದು ಸರಿ ಯಾವುದು ತಪ್ಪು ಎಂದು ವಿಶ್ಲೇಷಿಸುವುದು ಕಷ್ಟ ಎಂದು ಹೇಳಿ ತಲೆ ಕೆಳಗೆ ಹಾಕಿ ಕುಳಿತುಕೊಳ್ಳುತ್ತಾರೆ. ಸ್ನೇಹಿತರೆ, ಸಭೆಗೆ ಸಭೆಯೇ ಮೌನವಾಗಿ ಕುಳಿತಾಗ ದ್ರೌಪದಿ ಸಂದರ್ಭವನ್ನು ತನ್ನ ಕೈಗೆ ತೆಗೆದುಕೊಳ್ಳುತ್ತಾಳೆ. ಅವಳು ತನ್ನ ಮೇಲೆ ಕರುಣೆ ತೋರಿಸುವಂತೆ ಯಾರ ಬಳಿಯೂ ಕೇಳಿಕೊಳ್ಳುವುದಿಲ್ಲ. ಬದಲಿಗೆ ಈ ಜೂಜಾಟಕ್ಕೂ ನನಗೂ ಯಾವುದೇ ರೀತಿಯಲ್ಲಿ ಸಂಬಂಧವಿಲ್ಲವೆಂದು ವಾದಿಸುತ್ತಾಳೆ. ಯುಧಿಷ್ಠಿರನು ಆಗ ಕೌರವರ ಗುಲಾಮನಾಗಿರುವುದರಿಂದ ತನ್ನ ಹೆಂಡತಿಯ ಮೇಲಿನ ಎಲ್ಲ ಹಕ್ಕುಗಳನ್ನು ಕಳೆದುಕೊಂಡಿದ್ದಾನೆ ಮತ್ತು ಆಕೆಯನ್ನು ಪಣಕ್ಕಿಟ್ಟು ಜೂಜಾಡಲು ಆತನಿಗೆ ಯಾವುದೇ ಹಕ್ಕಿಲ್ಲ ಎಂದು ವಾದಿಸುತ್ತಾಳೆ. ಆದರೆ ದ್ರೌಪದಿಯ ವಾದ ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ಸ್ನೇಹಿತರೆ, ದ್ರೌಪದಿ ಕೂಡ ಸೋತು ಕೌರವರ ಮುಂದೆ ತಲೆ ತಗ್ಗಿಸಿದಾಗ ಆಕೆಯ ಸಹಾಯಕ್ಕೆ ಬಂದವನೇ ವಿಕರ್ಣ. ಈತ ಬೇರಾರೂ ಅಲ್ಲ, ನೂರು ಜನ ಕೌರವರಲ್ಲಿ ವಿಕರ್ಣ ಕೂಡ ಒಬ್ಬ. ಧೃತರಾಷ್ಟ್ರನ ನೂರು ಮಕ್ಕಳಲ್ಲಿ ಮೂರನೆಯವನೇ ಈ ವಿಕರ್ಣ. ಈತ ಕೌರವನಾಗಿದ್ದರೂ ದ್ರೌಪದಿಯ ಪರ ನಿಂತು, ನಮ್ಮ ಅತ್ತಿಗೆಯನ್ನು ನಾವೇ ಅವಮಾನಿಸುವುದು ಇಡೀ ಕುರುಕುಲಕ್ಕೆ ಪಾಪ. ಅವಳ ಗೌರವ ಮತ್ತು ಪರಿಶುದ್ಧತೆಯನ್ನು ಕಾಪಾಡುವುದು ನಮ್ಮ ಕುಟುಂಬಗಳ ಹೆಮ್ಮೆ ಮತ್ತು ಕರ್ತವ್ಯ. ಆದರೆ ನಾವಿಂದು ಏನು ಮಾಡುತ್ತಿದ್ದೇವೆ? ಇದು ನಮ್ಮ ಕಡೆಯಿಂದ ಅತ್ಯಂತ ಅವಮಾನಕರ ಕೃತ್ಯವಾಗಿದೆ. ಇದನ್ನು ಇಲ್ಲಿಗೆ ನಿಲ್ಲಿಸಿ, ಇಲ್ಲವಾದರೆ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲವೆಂದು ಹೇಳುತ್ತಾನೆ. ಆದರೆ ಸಭೆಯಲ್ಲಿದ್ದ ಯಾರೂ ಈತನ ಮಾತನ್ನು ಸ್ವೀಕರಿಸುವುದಿಲ್ಲ ಮತ್ತು ಈತನನ್ನು ನಿರಾಕರಿಸುತ್ತಾರೆ. ನಂತರ ಶ್ರೀಕೃಷ್ಣನು ಪರೋಕ್ಷವಾಗಿ ಸಹೋದರಿ, ಸ್ನೇಹಿತೆ, ಸಖಿ ದ್ರೌಪದಿಯ ಮಾನವನ್ನು ಕಾಪಾಡುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಧೃತರಾಷ್ಟ್ರನ ನೂರು ಮಕ್ಕಳಲ್ಲಿ ಮೂರನೆಯವನಾದ ವಿಕರ್ಣನು ಧರ್ಮನಿಷ್ಠನಾಗಿದ್ದನು ಹಾಗೂ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಶ್ನೆಯನ್ನು ಹಾಕಿದನು. ದ್ರೌಪದಿಯ ವಸ್ತ್ರಾಪಹರಣವನ್ನು ವಿರೋಧಿಸಿದನು ಹಾಗೂ ತಡೆಯುವುದಕ್ಕೆ ಪ್ರಯತ್ನಿಸಿದನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.